ಆರೋಗ್ಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ರಕ್ತದಾನ ಶಿಬಿರ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಲಸಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಲಸಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಲಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಾಂಡುರಂಗ ಭಾವಕರ ಇವರ ಅಧ್ಯಕ್ಷತೆಯಲ್ಲಿ ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಮಹೇಶ್ ಕಿವಡಸನ್ನವರ, ಪಿಡಿಒ ನೇತ್ರಾವತಿ ಎಂಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಅಧಿಕಾರಿ ಮಂಜುನಾಥ ದಳವಾಯಿ ಭಾಗವಹಿಸಿದ್ದರು. ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಮಹೇಶ್ ಕಿವಡಸನ್ನವರ ಅವರು ಮಾತನಾಡಿ, ದಾನಗಳಲ್ಲಿ ರಕ್ತದಾನ ಸರ್ವಶ್ರೇಷ್ಠ ದಾನವಾಗಿದ್ದು, ನಾವು ಮಾಡಿದ ರಕ್ತದಾನವು ಇನ್ನೊಬ್ಬರ ಜೀವ ಉಳಿಸಲು ಸಹಕಾರಿಯಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಮುಂದೆ ಬಂದು ರಕ್ತದಾನವನ್ನು ಮಾಡಿ ಸಹಕರಿಸಬೇಕು. ಈಗಾಗಲೇ ರಕ್ತದಾನ ಮಾಡಿದ ಎಲ್ಲರಿಗೂ ಇಲಾಖೆ ಪರವಾಗಿ ಧನ್ಯವಾದ ತಿಳಿಸಿದರು. ಈ ಶಿಬಿರದಲ್ಲಿ ಹಲಸಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಅನೇಕ ಯುವಕ ಯುವತಿಯರು ಭಾಗವಹಿಸಿ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ವರದಿ ಖಾನಾಪುರ, ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.
ನಮಸ್ಕಾರ. ಹಲಸಿ ಹಾಗೂ ಹಲಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಪಟ್ಟರೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಗೂ ಮತ್ತು ಎಲೆಕ್ಟೆಡ್ ಮೆಂಬರ್ಸ್ ಎಲ್ಲರಿಗೂ ಈ ದಿವಸದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದ ಕುರಿತು ಸ್ವಾಗತ. ಈ ದಿವಸ ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ವತಿಯಿಂದ ಹಿಡಿದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಚರಣೆ ಮಾಡಬೇಕಂತಂದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಲಸಿಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಆ ಕಾರಣದಿಂದ ಹಿಡಿದು ಮೊಟ್ಟ ಮೊದಲನೇದಾಗಿ ನಮ್ಮ ಈ ಒಂದು ರಕ್ತದಾನ ಶಿಬಿರಕ್ಕೆ ಸ್ವಯಂ ಪ್ರೇರಿತವಾಗಿ ಯಾರೆಲ್ಲ ದಾನಿಗಳು ಬಂದಿದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮೊಟ್ಟ ಮೊದಲನೇದಾಗಿ ಈ ಒಂದು ಜವಾಬ್ದಾರಿಯನ್ನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ದಳವಾಯಿ ಸರ್ ಅವ್ರನ್ನ ಸ್ವಾಗತ ಕೋರ್ಬೇಕೆಂದು ಕೇಳ್ಕೊಳ್ತಿದ್ದೇನೆ.
ಅಧ್ಯಕ್ಷರಿಗೆ ಉಳ್ಳಾಲ್
ಅಂತ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀ ಪಾಂಡುರಂಗ ಬಾಪರ್ ಅವರನ್ನು ನಾವು ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ತುಂಬ ಸ್ವಾಗತ ಕೋರ್ತೇವೆ.
ಒಬ್ರು ಆಶಾ ಒಬ್ರು.
ಒಬ್ಬೊಬ್ಬರೇ ಬರ್ರಿ, ಒಬ್ಬೊಬ್ಬರು.
ಅಧಿಕಾರಿಗಳು ಅವರನ್ನು ಸ್ವಾಗತ ಕೋರ್ಬೇಕಂತ ಕೇಳ್ಕೊತೀನಿ. ಎರಡನೇದಾಗಿ ಗ್ರಾಮ ಪಂಚಾಯತಿ ಹಲಸಿಯ PDO ಅವರಾದಂಥ ನೇತ್ರಾವತಿ MD ಅವರನ್ನು ವೈದ್ಯಾಧಿಕಾರಿಗಳಾದಂಥ
ಪರಿಮಳ ಬರ್ರಿ, ಪರಿಮಳ.
ಪರಿಮಳ ಅವರು ಸ್ವಾಗತ ಕೋರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಹಾಗೂ ಬಿಮ್ಸ್ ಬ್ಲಡ್ ಬ್ಯಾಂಕ್ ವೈದ್ಯಾಧಿಕಾರಿಗಳಾದಂಥ ಶ್ರೀಮತಿ ಶ್ರೀದೇವಿ ಮೇಡಮ್ ಅವರನ್ನು ನಮ್ಮ ಭಾರತಿ ಮೇಡಮ್ ಸಿಸ್ಟರ್ ಅವರು ಸ್ವಾಗತ ಕೋರ್ಬೇಕಂತ ಕೇಳ್ಕೊತಿದ್ದೀವಿ. ಓಕೆ, ಕೊನೆಯದಾಗಿ ಹಾಗೂ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿ ಆದಂಥ ನಮ್ಮ ಆಡಳಿತ ವೈದ್ಯಾಧಿಕಾರಿಗಳನ್ನು ಕೂಡ ನಮ್ಮ ಕಾದೋಳಿ ಸರ್,
ನಾವು
ಕಾದೋಳಿ ಸರ್ ಅಥವಾ ಬಾವ್ಕರ್ ಸರ್ ಸ್ವಾಗತ ಕೋರ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳು, ಆಮೇಲೆ ಸಾರ್ವಜನಿಕರು, ಆಮೇಲೆ ಗ್ರಾಮ ಪಂಚಾಯತಿ ಹಲಸಿ
ಊರಿನ ನಾಗರಿಕರನ್ನು ಗಂಭೀರವ್ರಿಗೊಂದು ಕೊಡ್ರಲ್ಲ.
ಹಾಂ
ಏ, ಅವ್ರಿಗೂ ಮತ್ತೆ ಡಯಾಸ್ ಮ್ಯಾಗ ಕುಂಡ್ಸಿದಾರೆ, ಅವ್ರಿಗೆ ಕೊಡ್ತಾರೆ.
ನಡಿ ತಗೋರಿ ಸರ.
ಬರ್ರಿ ಬರ್ರಿ ಬರ್ರಿ.
ಸರ್, ನಡೀರಿ ತಗೋರಿ.
ಹೋರಿ ಕದ್ರವ್ರು, ನೀವ ಹೋರಿ.
ಸುಧೀರ್ ಗಂಭೀರ್ ಅವರು ಊರಿನ ಪ್ರಮುಖರು, ಅವರಿಗೆ ನಮ್ಮ ಭಾರತಿ ಅವರಿಂದ ಹಾಗೂ ಪಂಚಾಯಿತಿಯ ಸಿಬ್ಬಂದಿಗಳಾದಂಥ ಸುಭಾಷ್ ಅವರಿಗೆ
ಏ ಬ್ಯಾಡ್ರಿ.
ನಮ್ಮ ಕಾದ್ರೋಳಿ ಅವರಿಂದ ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿಬ್ಬಂದಿ ಹಾಗೂ ಸಾರ್ವಜನಿಕರನ್ನು ಸ್ವಾಗತ ಕೋರುತ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪಾಂಡುರಂಗ್ ಬಾವ್ಕರ್ ಅವರು ನೆರವೇರಿಸಿಕೋಬೇಕಂತ ತಮ್ಮ ಮೂಲಕ ಕೇಳ್ಕೊತೇನೆ.
ಮುಗಿದು ಅಷ್ಟೇ ಹಚ್ಚಿದ್ರಿ. ಸರಿ, ಮತ್ತಷ್ಟು ದಾನಿಗಳು.
ಎಲ್ಲರಿಗೂ ಇದೆ. ಕಾರಣ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಗ್ರಾಮದ ನಾಗರಿಕರು ತಮ್ಮ ಸ್ನೇಹಿತರನ್ನ ಅಥವಾ ಇತರೆ ಸಾರ್ವಜನಿಕರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸ್ವಲ್ಪ ಫೋನ್ ಮುಖಾಂತರ ಕರೆತಂದು ಹೆಚ್ಚು ದಾನಿಗಳನ್ನು ಕ್ರೋಢೀಕರಣ ಮಾಡಿ ಹೆಚ್ಚು ದಾನ ಬ್ಲಡ್ ಡೊನೇಷನ್ ಕ್ಯಾಂಪ್ ಸಕ್ಸಸ್ ಮಾಡ್ಕೋಬೇಕಂತ ಎಲ್ಲರಿಗೂ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.